ಸರ್ ಇದು ಹಾಂ, ಎರಡು ಗಾಡಿದು ವಿ ಎಲ್ ಟಿ ಡಿದು ಹೇಳಿದ್ರಲ್ಲ, ನಂದೀಶ್ ಹತ್ರ ಇದು ಮಾಡಿ ಅಂತ ಅಂದ್ಬಿಟ್ಟು.
ಆಗಲ್ಲ
ಅವ್ರು ಸ್ಕೂಲಲ್ಲಿ ನಮಗೆ ಒನ್ ತೌಸಂಡ್ ಅಷ್ಟೇ ಸರ್ ಅಮೌಂಟ್ ಕೊಟ್ಟದ್ದು ಅವರು.
ಅಣ್ಣ, ಆ ಕಂಪ್ನಿಯವ್ರು ಬರಬೇಕು. ಫಿಟ್ಮೆಂಟ್ ಮಾಡಿದ್ರೆ ನಾನು ಒಂದ್ಸತಿ ನೋಡ್ತೀನಿ.
ಸರಿ ಸರ್, ಆಯ್ತು. ಇಲ್ಲ, ಕೊಟ್ಟಿದ್ದಾರೆ ಅವ್ರು. ನಂದೀಶ್ ಅವ್ರು ಬಂದು ಸಾವಿರದ ನೂರು ಅಂತ ಅಂದ್ಬಿಟ್ಟು ಹೇಳಿದ್ರು.
ಇಲ್ಲ, ಕೊಡು, ನಮ್ಮ ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಅದಕ್ಕೆ ಹಾಂ, ಸರಿ ಸರ್.
ಮತ್ತೆ ಐನೂರು ಐನೂರು ರೂಪಾಯಿ. ಅವನೇನಲ್ಲ ಅವನೆಲ್ಲ ಅಂತ ಕೇಳ್ತಾನೆ ಅಷ್ಟೇ.
ಸರಿ ಸರ್.
ಒಂದು ಐವತ್ತು ರೂಪಾಯಿ ಸೇರಿಸ್ಕೊಡು ಅಷ್ಟೇ ನೀನು.
ಸರ್, ನಮ್ದಾದ್ರೆ ನಾವು ಕೊಟ್ಟರೆ ಸ್ಕೂಲಲ್ಲಿ ಕೊಡ್ತಾಯಿಲ್ಲ ಸರ್ ಅದು ಬಗ್ಗೆ.
ಇವು ಅಣ್ಣ, ನಿನ್ನ ಸ್ಕೂಲರೇ ಮದ್ ಬೈಲಿ, ನಿನ್ನ ಸ್ಕೂಲರು ಟ್ಯಾಕ್ಸ್ ಕಟ್ತಾ ಇಲ್ಲ, ಎಫ್ ಸಿ ಮಾಡ್ತಾ ಇಲ್ಲ.
ಹೌದು.
ನೀನೇನಾಗಿದೆ ಅಲ್ಲಿ?
Van incharge sir.
ಎಷ್ಟು ಜನ ಕರೆಕ್ಟಾಗಿ ನೀವು ಯೂನಿಫಾರ್ಮ್ ಹಾಕೊಂಡು ಓಡಿಸ್ತಾ ಇದ್ರಿ? ಐದು ವರ್ಷ ಆಗಿರ್ಬೇಕು ಡಿ ಎಲ್ ಇಟ್ಕೊಂಡು ಅಂತ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ರಿ.
ಇದ್ದಾವೆ ಸರ್, ಇಲ್ಲ.
ಕೊಡು, ನಮ್ಮ ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಅದಕ್ಕೆ ಹಾಂ.
ಮತ್ತೆ ಐನೂರು ಐನೂರು ರೂಪಾಯಿ.